ನೋಡಿ, ನೀವು ಫಸ್ಟ್ ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆ ಯಾವುದೇ ಸಬ್ಜೆಕ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ವಾಸ್ತು ಬಗ್ಗೆ ಮಾತ್ರ. ಈ ವಾಸ್ತು ಅನ್ನೋದನ್ನ ಯಂತ್ರ ತಂತ್ರ ಮಂತ್ರದಿಂದ ನಾವು ಸರಿಪಡಿಸ್ಕೊಳಕ್ಕಾಗಲ್ಲ. ಇಲ್ಲೊಂದು ಬಾಗಿಲು ನೋಡಿ, ಉತ್ತರ ಬ್ಲಾಕ್ ಆಗಿದೆ, ನನ್ಗೆ ವಿಂಡೋ ಬೇಕು ಅಂದ್ರೆ ಬೇಕೇ ಬೇಕು, ಆಗಿದ್ರೆ ಮಾತ್ರ ಕರ್ಸ್ಕೊಳ್ಳಿ. ಸರ್ ನಾನು ಹೊಡೆಯೋಕ್ಕಾಗಲ್ಲ ಸರ್ ಅಂದ್ರೆ ನೀವ್ ಹೆಂಗಿದ್ದೀರೋ ನಿಮ್ಮ ಮಕ್ಕಳು ಇನ್ನೂ ಡೌನ್ ಆಗ್ತಾ ಹೋಗ್ತಾರೆ. ನಮ್ಮ ಯಜಮಾನರು ದುಡಿತಾ ಇಲ್ಲ, ನಮ್ಮ ಮಕ್ಕಳು ದುಡಿತಾ ಇಲ್ಲ ಅನ್ನೋದಲ್ಲ. ಫಸ್ಟ್ ನೀವು ನಿಮ್ಮ ಮನೇನ ವಾಸ್ತು ಪ್ರಕಾರ ಕಟ್ಕೊಬೇಕು, ಅವಾಗ ಅವ್ರು ದುಡಿಯೋದು. ಇಲ್ಲಿ ಯಾವಾಗ ಇಲ್ಲಿ ತಪ್ಪಾಗುತ್ತೆ, ಈ ಮನೆ ಅವ್ರ ಕೈಯಲ್ಲಿ ದುಡಿಯಕ್ ಬಿಡಲ್ಲ, ಅವ್ರ ಮೈಂಡನ್ನ ಬ್ಲಾಕ್ ಮಾಡಿಸುತ್ತೆ, ಅವ್ರ ಕೈಯಲ್ಲೇ ಸಾಲ ಮಾಡಿಸುತ್ತೆ. ಈ ಬಾಗಿಲಿಂದ ಒಳಗಡೆ ಬಂದ್ರೆ ಅಂತ ಇಟ್ಕೊಳ್ಳಿ, ಆಗ್ಲೇ ನಾನು ಹೇಳಿದೆ ಇದು ಡೌನ್ ಇರಬಾರ್ದು, ಉತ್ತರ ಕತ್ತಬಾರ್ದು ಅಂತ. ಇದು ಒಂದು. ಎರಡನೇದು ನಾನು ಹೇಳ್ತಾ ಇರೋದು, ಒಂದೇ ಲೆವೆಲ್ ಇದ್ರೂ ದಕ್ಷಿಣಕ್ಕೆ ಬಂದು ಯಾರ್ಯಾರು ಪೂರ್ವಕ್ಕೆ ಟರ್ನ್ ಆಗ್ತೀರಿ, ಈ ಕಡೆ ಹತ್ರ ಇದೆ ನನಗೆ ಅಂತ ಯಾರ್ಯಾರು ಪೂರ್ವಕ್ಕೆ ಟರ್ನ್ ಆಗ್ತೀರಿ ಅವರೆಲ್ಲ ಅಷ್ಟೇ ಒಡವೆ ಎಲ್ಲ ಅಡ ಇಡ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ನಡೆಯೋಂಥ ರಾಮಾಯಣ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ಈಗ ವರಮಹಾಲಕ್ಷ್ಮಿ ಹೊಸದಾಗಿ ಮೊನ್ನೆ ಆಯಿತು. ಈಗ ವರಮಹಾಲಕ್ಷ್ಮಿ ಆದಮೇಲೆ, ಹಬ್ಬ ಆದಮೇಲೆ ನಮಗೆ ಯಾವ ರೀತಿ ಸಮಸ್ಯೆ ಎದುರಾಗುತ್ತೆ, ಯಾಕೆಂದರೆ ನಾನಿದು ಸುಮಾರು ಜನಗಳಲ್ಲಿ ಸುಮಾರು ಜೀವನದಲ್ಲಿ ನೋಡಿದ್ದೀನಿ. ಹಾಗಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ನಮ್ಗೆ ಯಾವ ರೀತಿ ಅದರ ಎಫೆಕ್ಟ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಖುದ್ದು ಕಣ್ಣಲ್ಲಿ ನೋಡಿದ್ದೀನಿ, ಕೆಲವೊಂದು ಟೈಮ್ ನಾನು ಅನುಭವಿಸಿದ್ದೀನಿ. ಅದಕ್ಕೋಸ್ಕರ ನಾನು ಬಿದ್ದಿರೋಂಥ ಕಷ್ಟ ನೀವು ಬೀಳೋದು ಬೇಡ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಮನೆಯಲ್ಲಿ ನಡೆಯೋಂಥ ವಿಷಯ, ಗಂಡು ಮಕ್ಕಳಿಗೆ ಈ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಏನಕ್ಕಪ್ಪ ಬರುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದರೆ, ಪ್ರತಿ ಆಲ್ಮೋಸ್ಟ್ ಮನೆಯಲ್ಲಿ ಅಂತ ಇಟ್ಕೊಳ್ಳೋಣ, ಈಗ ಒಂದು 100ಕ್ಕೆ 80 ಮನೆಯಲ್ಲಿ ಇದೇ ಥರ ಆಗೋದು. ಈಗ ಏನೋ ಒಂದು ವ್ಯವಹಾರ ಮಾಡಬೇಕು, ನಾವು ನಾಲ್ಕು ಜನ ಸರಿ ಬದುಕಬೇಕು ಅಂದ್ಬಿಟ್ಟು ನಾವು ಏನೋ ಒಂದು ಕೆಲಸ, ನಾವು ಒಂದು ಬಿಸ್ನೆಸ್ನ ಮಾಡೋಕೆ ಹೋಗ್ತೀರಿ. ಅವಾಗ ನಾವು ಏನು ಮಾಡ್ತಾರೆ, ನಮ್ಮ ಹತ್ರ ಇರೋ ಅಂಥ ಅಮೌಂಟ್ ಎಲ್ಲ ಅಲ್ಲಿ ಇನ್ವೆಸ್ಟ್ಮೆಂಟ್ ಆದಾಗ ಇನ್ನೂ ಬೇಕಾಗುತ್ತೆ. ಅವಾಗ ನಾವೇನು ಮಾಡ್ತೀರಿ, ಮನೆಯಲ್ಲಿ ಅಮ್ಮನ ಹೆಂಡ್ತಿನ ಕಾಡಿ ಬೇಡಿ ಒಡವೆ ಇಸ್ಕೊಂಡು ಹೋಗಿ ಅಡ ಇಡ್ತೀರಿ ಅಲ್ವಾ? ಅಡ ಇಟ್ಬಿಟ್ಟು ನಾವು ಒಂದು ವ್ಯವಹಾರ ಮಾಡ್ತಾ ಇರ್ತೀರಿ. ಈ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ನಮ್ಮ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಅವ್ರ ಒಡವೆ ಎಲ್ಲ ಮನೆಗೆ ಬಂದ್ಬಿಡಬೇಕು, ದೇವ್ರ ಮೇಲೆ ಹಾಕ್ಬಿಟ್ಟು ಅವ್ರ ಕಣ್ ತುಂಬ ನೋಡ್ಬಿಟ್ರೆ ಸಾಕು ಅವರು. ಅವಾಗ ಏನಾಗುತ್ತೆ, ಈ ಹಬ್ಬ ಬಂದಾಗ ಈ ಗಂಡು ಮಕ್ಳ ಮೇಲೆ ಪ್ರೆಷರ್ ಹಾಕ್ತಾರೆ, ನನ್ಗೆ ಒಡವೆ ಬೇಕೇ ಬೇಕು, ಬೇಕೇ ಬೇಕು ತಂದ್ಕೊಡಿ ಅಂತ. ಅವಾಗ ಪಾಪ ಗಂಡು ಮಕ್ಳು ಏನು ಮಾಡ್ತಾರೆ, ಮನೆ ಯಜಮಾನರಾಗಲಿ ಗಂಡ ಯಾರೇ ಆಗಲಿ, ಅವ್ರ ಫ್ರೆಂಡ್ ಸರ್ಕಲಲ್ಲಿ ಸಿಕ್ಕಿದವ್ರ ಹತ್ರ ಎಲ್ಲ ಮತ್ತೆ ಕೇಳ್ತಾರೆ, ಸಿಗೋದಿಲ್ಲ ಅಮೌಂಟು. ಇಲ್ಲಿ ಮನೇಲಿ ಪ್ರೆಷರ್ ಜಾಸ್ತಿ ಆಗ್ತದೆ. ಅವಾಗ ಏನು ಮಾಡ್ತಾರೆ ಗಂಡಸರು, ಒಂದು ವಾರದ ಮಟ್ಟಿಗೆ ಕಮಿಟ್ಮೆಂಟ್ ಕೊಡ್ತಾರೆ. ಇಂಟ್ರೆಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಹಬ್ಬಕ್ಕೆ ಒಂದಿನ ಮುಂಚೆ 2 ದಿನ ಮುಂಚೆ ಅಮೌಂಟ್ ತೊಗೊಂಡು ಹಬ್ಬ ಕಳೆದ್ಮೇಲೆ ಒಂದು 2 ದಿನ ಆದಮೇಲೆ ಕೊಡ್ತೀನಿ ಅಂತ.
ಈ ಹಬ್ಬ ಮುಗೀತಲ್ವಾ, ಇವಾಗ ನೋಡ್ರಿ ಹೆಣ್ಮಕ್ಳಿಗೆಲ್ಲ ಪಾಪ ಮುಖದಲ್ಲಿ ಒಂದು ಸಪ್ಪೆ. ಏನಪ್ಪಾ ಅಂದ್ರೆ ನಮ್ಮ ಯಜಮಾನರು ಮತ್ತೆ ತೊಗೊಂಡೋಗಿ ಒಡವೆ ಎಲ್ಲ ಅಡ ಇಡ್ತಾರೆ ಅಂತ. ಯಜಮಾನ್ರಿಗೆ ನಮ್ಮ ಹೆಂಡತಿ ಕೊಡ್ತಾರೋ ಇಲ್ಲ, ಬಿಡ್ಸ್ಕೊಂಬಂದು ಕೊಟ್ಬಿಟ್ಟಿದ್ದೀನಿ ಹಬ್ಬಕ್ಕೆ, ಕೊಡ್ತಾರೋ ಇಲ್ಲ ಅಂತ ಅವ್ರಿಗೊಂದು ಭಯ. ಯಾಕಂದ್ರೆ ಅವ್ರು ಯಾರ ಹತ್ರನೋ ಕೈ ಸಾಲ ಇಸ್ಕೊಂಬಂದಿರ್ತಾರೆ, ಒಂದು 3 ದಿನಕ್ಕೋ 5 ದಿನಕ್ಕೋ ವಾರ ಮಟ್ಟಕ್ಕೆ ಇಸ್ಕೊಂಬಂದಿರ್ತಾರೆ. ಅವ್ರಿಗೆ ಅದೊಂದು ಭಯ ಆಗ್ತಾ ಇರ್ತದೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಆಯ್ತು, ಇವಾಗೆಲ್ಲ ಅಡ ಇಡ್ತಾರೆ, ಅದು ನನಗೆ ಗೊತ್ತಿರೋ ಅಂಥ ವಿಷಯನೇ. ಈ ಒಡವೆ ಅಡ ಇಡಬೇಕಾದ್ರೆ ಏನ್ ಕಾರಣ ಅನ್ನೋದು ಫಸ್ಟ್ ತಿಳ್ಕೊಬೇಕು. ಈ ವರ್ಷ ಹಬ್ಬ ಆಯ್ತು, ಅಟ್ಲೀಸ್ಟ್ ಮುಂದಿನ ವರ್ಷಕ್ಕಾದ್ರೂ ನಾವು ತಿದ್ಕೊಳ್ಳೋಣ, ಮುಂದಿನ ವರ್ಷಕ್ಕಾದ್ರೂ ನಮ್ಮ ಮನೆಗೆ ವಾಪಸ್ ಬಂದಿರೋಂಥ ಒಡವೆ ವಾಪಸ್ ಹೋಗ್ದಿರೋ ಥರ ಇರಲಿ. ಹಾಗಾಗಿ ಇವಾಗ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಏನಕ್ಕೆ ಒಡವೆ ಅಡ ಇಡ್ತಾರೆ ಅನ್ನೋದನ್ನ. ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಯಾರೆಲ್ಲ ಒಡವೆ ತುಂಬ ಅಡ ಇಟ್ಟಿರ್ತಾರೆ, ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳೇ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ಯಾರೆಲ್ಲ ಒಡವೆ ಅಡ ಇಟ್ಟಿರ್ತಾರೆ ಅವ್ರಿಗೆ ಈ ವಿಡಿಯೋ ನೋಡಿದಾಗ ಅಟ್ಲೀಸ್ಟ್ ಏನಾದರೂ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಾಗ ಆ ಒಡವೆ ಅಡ ಇಡ ಅಂತ ಪ್ರಮೇಯ ಬರೋದಿಲ್ಲ. ಕೆಲವೊಂದು ಮನೇಲಿ ನಾನು ಹೋದ ತಕ್ಷಣ ಹೇಳ್ತೀನಿ, ಈ ಮನೇಲಿ ಬಂಗಾರ ನಿಲ್ಲೋದೇ ಇಲ್ಲ ಅಂತ. ಏನಕ್ಕೆ ಅಂದರೆ ಆ ಮನೆ ಆ ರೀತಿ ಇರುತ್ತೆ, ನಮ್ಮನೆ ಯಾವ ರೀತಿ ಇರುತ್ತೆ, ನಮ್ಮ ಜೀವನ ಆ ರೀತಿ ಇರುತ್ತೆ. ಹಾಗಾಗಿ ಈ ವರ್ಷ ಹಬ್ಬ ಆಯಿತು, ಮುಂದಿನ ವರ್ಷದಿಂದ ನಾವು ಚೇಂಜ್ ಆಗ್ತಾ ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದು, ನಮಗೆ ದಕ್ಷಿಣಕ್ಕೆ ಇಳಿಬಾರ್ದು. ಯಾರ್ಯಾರು ದಕ್ಷಿಣಕ್ಕೆ ಇಳಿತಾರೆ ಅವ್ರ ಮನೇಲಿ ಬಂಗಾರ ನಿಲ್ಲಲ್ಲ. ನೋಡಿ, ಈ ಸೆಕೆಂಡ್ ಬೆಡ್ರೂಮಲ್ಲಿ ಇಲ್ಲೊಂದು ವಾಶ್ರೂಮ್ ಮಾಡ್ಕೊಂಡ್ಬಿಡ್ತೀರಾ. ಇಲ್ಲಿ ಡೋರ್ ಇರುತ್ತೆ, ಪೂರ್ವ ಈಶಾನ್ಯದಲ್ಲಿ ಡೋರ್ ಇರುತ್ತೆ, ಅದ್ರ ಆಪೋಸಿಟು ರೂಮ್ ಡೋರ್ ಇರುತ್ತೆ. ಇದು ಬಾತ್ರೂಮ್ಗೆ ಹತ್ತೋದು ನಾರ್ತ್ಗೆ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಉತ್ತರಕ್ಕೆ ಯಾರ್ಯಾರು ಹತ್ತೀರಾ ಅವ್ರ ಮನೆಗೆ ಲಕ್ಷ್ಮಿ ಬರಲ್ಲ. ಇದನ್ನ ನಿಮ್ಮ ಮನಸ್ಸಲ್ಲಿ 100% ಇಟ್ಕೊಳ್ಳಿ. ನೀವು ನಿಮ್ಮ ಫ್ರೆಂಡ್ಸ್ ಮನೆಗೆಲ್ಲ ಹೋದಾಗ ಹೇಳ್ಬೇಕು ಅವ್ರಿಗೆ, ಉತ್ತರಕ್ಕೆ ಹತ್ತಬಾರ್ದಮ್ಮ, ಉತ್ತರಕ್ಕೆ ಹತ್ತಿದ್ರೆ ದುಡ್ಡು ಬರಲ್ಲ. ಹಾಗಾಗಿ ನೋಡಿ, ಉತ್ತರಕ್ಕೆ ಹತ್ತಬಾರ್ದು ಎಲ್ಲೂ ಅಷ್ಟೇ. ಬರೀ ಬಾತ್ರೂಮೇ ಅಂತಲ್ಲ, ಸ್ಟಾರ್ಟಿಂಗ್ ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಅವ್ರ ಮೆಟ್ಲು ಹತ್ತದೆ ಫಸ್ಟ್ ಉತ್ತರಕ್ಕೆ ಹತ್ತಾರೆ, ಆಮೇಲೆ ದಕ್ಷಿಣ, ಆಮೇಲೆ ಮತ್ತೆ ಉತ್ತರಕ್ಕೆ ಟರ್ನ್ ಆಗೋದು. ಹಾಗಾಗಿ ಅವ್ರ ಮನೇಲಿ ಬಂಗಾರ ನಿಲ್ಲಲ್ಲ. ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹುಟ್ಟದ ಮನೇಲಿ ಇರ್ಬೋದು, ಗಂಡನ ಮನೇಲಿ ಇರ್ಬೋದು, ಇದನ್ನ ಚೆಕ್ ಮಾಡ್ಕೊಂಡು ಸರಿಪಡಿಸ್ಕೊಬೇಕು ನೀವು. ಆವಾಗ ನಿಮಗೆ ಸಾಲ ಮಾಡೋದು ತಪ್ಪುತ್ತೆ, ಒಡವೆ ಅಡ ಇಡೋದು ತಪ್ಪುತ್ತೆ, ಗೊತ್ತಾಯ್ತಲ್ವಾ? ಇದು ಉತ್ತರಕ್ಕೆ ಯಾರ್ಯಾರು ಹತ್ತಾರೆ ಅವ್ರಿಗೆಲ್ಲ ಫೈನಾನ್ಸು ಸ್ಟಕ್. ನೆಕ್ಸ್ಟ್ ಬಂದು ನಮಗೆ ವಾಪಸ್ಸು ನಾವು ಮೆಟ್ಲ ಉತ್ತರಕ್ಕೆ ಹತ್ತದ ಮೇಲೆ ದಕ್ಷಿಣಕ್ಕೆ ಇಳಿತೀರಿ. ನಾನು ಹೇಳೋದಿದೆ, ದಕ್ಷಿಣಕ್ಕೆ ಯಾರ್ಯಾರು ಇಳಿತಾರೆ ಅವ್ರ ಮನೇಲಿ ಬಂಗಾರ ನಿಲ್ಲಲ್ಲ. ಸಪೋಸ್ ಇಲ್ಲಿ ನೋಡಿ, ಇವಾಗ ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಅಂತ ಇಟ್ಕೊಳ್ಳೋಣ, ಓಕೆನಾ? ಇದು ದಕ್ಷಿಣ ರೋಡ್ ಫೇಸಿಂಗ್. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಿದ್ದೀರಾ, ಚೆನ್ನಾಗಿದೆ, ಹೌದು ನಿಜ. ನಿಮ್ಮ ಮನೆ ನಿಮ್ಮ ಪ್ರಕಾರ 100% ವಾಸ್ತು ಕಟ್ಕೊಂಡಿದ್ದೀರಾ, ಅದು ನಿಜ. ನಾವು ವಾಸ್ತು ಹೇಳೋರು ಏನು ಮಾಡಬೇಕು, ಬರೀ ಮನೆ ನೋಡಬಾರ್ದು, ಮನೆಯಿಂದ ಆಚೆ ಬಂದಮೇಲೆ ಯಾವ ಕಡೆ ಹೋಗ್ತಾರೆ ಅಂತ ನೋಡಬೇಕು. ನೋಡ್ರಿ, ಇಲ್ಲಿ ಪೂರ್ವ ಈಶಾನ್ಯದಿಂದ ಆಚೆ ಬಂದಾಗ ಯಾರ್ಯಾರು ಇದು ರೋಡ್ ಇರುತ್ತಲ್ವಾ, ನೀರು ಬಂದ್ಬಿಡುತ್ತೆ ಅಂತ ದಕ್ಷಿಣ ನಮ್ಮ ಪಾಯನ 3 ಅಡಿ, 2 ಅಡಿ, 2.5 ಅಡಿ ಹೈಟ್ ಮಾಡ್ಕೊಂತೀರ. ನೋಡಿ, ಯಾರ್ಯಾರು ಬಂದು ದಕ್ಷಿಣಕ್ಕೆ ರೋಡ್ಗೆ ಇಳಿತಾರೆ ಅವ್ರ ಮನೆಯಲ್ಲಿ ಬಂಗಾರ ನಿಲ್ಲಲ್ಲ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಇರ್ಬೋದು, ನಿಮ್ಮ ಮನೆ ಅಕ್ಕಪಕ್ಕ ಮನೆ ಇರ್ಬೋದು, ನೋಡೋಕೆ ಚೆನ್ನಾಗಿರ್ತಾರೆ ಅಷ್ಟೇ, ಒಡವೆ ಎಲ್ಲ ಅಡ ಇಡ್ಸುತ್ತೆ. ಈ ರೋಡ್ ಆ ಥರ ಮಾಡೋದು, ರೋಡ್ ಅಲ್ಲ ನಾವು ಮಾಡಿರೋ ತಪ್ಪಿಗೆ. ನೋಡ್ರಿ, ನಾನೇ ಹೇಳ್ತೀನಿ ರೋಡ್ ಆ ಥರ ಮಾಡೋದು ಅಂತ. ರೋಡೆಲ್ಲ ಮಾಡೋದು ನಾವು ಏನು ಮಾಡ್ತೀರಿ, ಈ ಪಾಯನ ಹೈಟ್ ಮಾಡ್ಬಿಡ್ತೀರಿ ರೋಡ್ಗಿಂತ, ನೀರು ಬಂದ್ಬಿಡುತ್ತೆ ಒಳಗಡೆ ಅಂತ. ಸರಿ, ನೀವು ಮಾಡ್ಕೊಂಡಿದ್ದು ನನಗೆ ಒಪ್ಕೊಂತೀನಿ, ಆದರೆ ಇಲ್ಲಿ ದಕ್ಷಿಣಕ್ಕೆ ಇಳಿಯೋದ್ರಿಂದ ಆ ಮನೆಯಲ್ಲಿ ಬಂಗಾರ ನಿಲ್ಲೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ನೋಡ್ಕೊಂಡು ಅದನ್ನ ಏನು ಮಾಡಬೇಕು ಕರ್ಸ್ಕೊಂಡು ಸರಿಪಡಿಸ್ಕೊಳ್ಳಿ. ಇಲ್ಲ ಸರ್, ನಮ್ಗೆ ಇದು ದಕ್ಷಿಣ ಹೈಟ್, ಇದು ಉತ್ತರದ್ದು ಹೈಟ್ ಮಾಡಲಿಲ್ಲ, ದಕ್ಷಿಣ ಇದು ಎರಡು ಸೇಮ್ ಇದೆ, ಆದರೂ ನಮ್ಮ ಮನೇಲಿ ಬಂಗಾರ ನಿಲ್ತಾ ಇಲ್ಲ ಅಂತ ಕೆಲವು ಪ್ರಶ್ನೆ. ನೋಡಿ, ಯಾರ್ಯಾರು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಈ ಬಾಗಿಲಿಂದ ಒಳಗಡೆ ಬಂದ್ರೆ ಅಂತ ಇಟ್ಕೊಳ್ಳಿ. ಆಗ್ಲೇ ನಾನು ಹೇಳಿದೆ ಇದು ಡೌನ್ ಇರಬಾರ್ದು, ಉತ್ತರಕ್ಕೆ ಹತ್ತಬಾರ್ದು ಅಂತ. ಇದು ಒಂದು. ಎರಡನೇದು ನಾನು ಹೇಳ್ತಾ ಇರೋದು, ಒಂದೇ ಲೆವೆಲ್ ಇದ್ರೂ ದಕ್ಷಿಣಕ್ಕೆ ಬಂದು ಯಾರ್ಯಾರು ಪೂರ್ವಕ್ಕೆ ಟರ್ನ್ ಆಗ್ತೀರಿ, ಈ ಕಡೆ ಹತ್ರ ಇದೆ ನನಗೆ ಅಂತ ಯಾರ್ಯಾರು ಪೂರ್ವಕ್ಕೆ ಟರ್ನ್ ಆಗ್ತೀರಿ ಅವರೆಲ್ಲ ಅಷ್ಟೇ ಒಡವೆ ಎಲ್ಲ ಅಡ ಇಡ್ತಾರೆ. ಈಗ ಸಪೋಸ್ ಹಿಂಗ್ ಬರ್ತಾರೆ, ಇನ್ನೂ ಒಂದು 100 ಮೀಟರ್ ಹಿಂಗ್ ಬಂದು ಮತ್ತೆ ಪೂರ್ವಕ್ಕೆ ಟರ್ನ್ ಆಗ್ತೀರಿ ಅಂತ ಇಟ್ಕೊಳ್ಳಿ, ಅವರು ಅಷ್ಟೇ ಅಡ ಇಡ್ತಾರೆ. ದಕ್ಷಿಣಕ್ಕೆ ಹೋದ್ಮೇಲೆ ಪೂರ್ವಕ್ಕೆ ತಿರುಗಬಾರ್ದು. ನಾವು ಮನೆ ಮಾತ್ರ ನೋಡ್ತಾ ಇರ್ತೀರಿ, ಯಾಕೆ ತೊಂದರೆ ಆಗ್ತಾ ಇದೆ, ಎಲ್ಲ ವಾಸ್ತುಕ್ಕಿದೆಯಲ್ಲ, ಎಲ್ಲೋ ಎಫೆಕ್ಟ್ ಆಗ್ತಾ ಇದೆ, ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ. ಹಾಗಾಗಿ ನಾವು ದಕ್ಷಿಣಕ್ಕೆ ಟರ್ನ್ ಆದ್ಮೇಲೆ ನಾವು ಪೂರ್ವಕ್ಕೆ ಟರ್ನ್ ಆಗಬಾರ್ದು. ಅದೇ ದಕ್ಷಿಣ ಸ್ಟ್ರೈಟ್ ಹೋಗಿ, ಅಥವಾ ಪಶ್ಚಿಮಕ್ಕೆ ಹೈಟ್ ಇದ್ರೆ ಪಶ್ಚಿಮಕ್ಕೆ ಹೋಗ್ಬೋದು. ಪಶ್ಚಿಮಕ್ಕೆ ಭೂಮಿ ಡೌನ್ ಇದೆ ಅಂದ್ರೆ ಪಶ್ಚಿಮಕ್ಕೂ ಹೋಗ್ಬಾರ್ದು, ಪೂರ್ವಕ್ಕೂ ಹೋಗ್ಬಾರ್ದು. ಇನ್ನೇನ್ ಮಾಡೋದು ಸರ್ ಅಂದ್ರೆ, ನೀವು ಸೆಲೆಕ್ಟ್ ಮಾಡಿರೋದು ಆ ಥರ ಸೈಟು. ನೀವು ಸೆಲೆಕ್ಟ್ ಮಾಡೋವಾಗೆ ನಾನು ಅದಕ್ಕೆ ಹೇಳ್ತೀನಿ, ಯಾರಿಗಾದ್ರೂ ನೀವು ಸೈಟ್ ತೋರಿಸ್ಬೇಕಾದ್ರೆ ಫಸ್ಟ್ ಅಡ್ವಾನ್ಸ್ ಕೊಡೋಕ್ಕಿಂತ ಮುಂಚೆನೆ ತೋರಿಸಿ ಅಂತ. ನೋಡ್ರಿ, ಇಲ್ಲಿ ಪೂರ್ವಕ್ಕೆ ಹೋದ್ರು ತೊಂದರೆ, ಪಶ್ಚಿಮಕ್ಕೆ ಅಪ್ಪಿದ್ರೆ ಪಶ್ಚಿಮಕ್ಕೆ ಹೋಗ್ಬೋದು, ಡೌನ್ ಇದ್ರೆ ಪಶ್ಚಿಮಕ್ಕೆ ಹೋಗ್ಬಾರ್ದು, ಆವಾಗ ತೊಂದರೆಗೆ ಸಿಕ್ಲಾಕೊಂತೀರಾ. ಹಾಗಾಗಿ ನೀವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ, ಸೈಟ್ ತೊಗೊಳಕ್ ಮೊದಲು ಒಂದ್ಸರಿ ಒಂದು ಒಪಿನಿಯನ್ ತಗೊಳ್ಳಿ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಅಲ್ಲಿ ಮುಗೀತು, ಒಂದ್ಸರಿ ಕೈಯಿಂದ ಆಚೆ ಹೋದ್ಮೇಲೆ ದುಡ್ಡು ವಾಪಸ್ ಬರಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಒಡವೆ ಅಡ ಇಡಕ್ಕೆ ಇನ್ನೊಂದು ಏನು ಕಾರಣ ಅಂದ್ರೆ, ನೋಡ್ರಿ, ಮನೆಗೆ ನಾರ್ತ್ ಈಸ್ಟ್ ಕಾರ್ನರ್ ಕಟ್ ಮಾಡ್ಕೊಂಡ್ಬಿಡ್ತೀರ. ಕಾರ್ ಪಾರ್ಕಿಂಗೋ, ನೋಡಕ್ ಚೆನ್ನಾಗಿರೋದಕ್ಕೋ, ಅಥವಾ ಬಾಲ್ಕನಿನೋ, ಇನ್ನೊಂದು ಇನ್ನೊಂದು ಮತ್ತೊಂದು, ಈ ನಾರ್ತ್ ಈಸ್ಟ್ ಕಾರ್ನರ್ ಕಟ್ ಮಾಡ್ಕೊಂಡ್ರೆ ನಿಮ್ಮ ಮನೆಯಲ್ಲೂ ಬಂಗಾರ ನಿಲ್ಲಲ್ಲ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ರಿಲೇಟಿವ್ ಅಲ್ಲಿ, ಅಪ್ಪ ಮನೆಯಲ್ಲಿ, ಗಂಡ ಮನೆಯಲ್ಲಿ ಈ ಥರ ಇದ್ದಾಗ ಇದನ್ನ ಸರ್ಪಡಿಸ್ಕೊಬೇಕು. ಸರ್ಪಡಿಸ್ಕೊಂಡು ಆದ್ಮೇಲೆ ನಿಮಗೆ ನಿಮ್ಮ ಮನೇಲಿ ಬಂಗಾರ ನಿಲ್ಲೋದು. ಇದನ್ನ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ನಿನ್ನೆ ಒಂದು ಹತ್ರ ಹೋಗಿದ್ದೆ ಸೈಟ್ ವಿಸಿಟಿಂಗ್. ಅವ್ರು ಏನು ಮಾಡಿದ್ದಾರೆ, ಇಲ್ಲಿ ಬಾತ್ರೂಮ್ ಆಚೆ ತಗೊಂಡು ಇಲ್ಲಿ ಒಳಗಡೆಯಿಂದ ಎಂಟ್ರಿ ಕೊಟ್ಟಿದ್ದಾರೆ. ಅವಾಗೂ ಅಷ್ಟೇ ನೋಡ್ರಿ, ಇಲ್ಲಿಂದ ನಾವು ಇದು ಸ್ಕ್ವೇರ್ ಆಗಿದೆ ಅವ್ರ ಮನೆ, ಇಲ್ಲಿಂದ ಇಲ್ಲಿಗೆ ತೊಗೊಂಡಾಗ ಕರೆಕ್ಟಾಗಿದೆ, ಇಲ್ಲಿ ಒಳಗಡೆಯಿಂದ ಒಳಗಡೆ ತೊಗೊಂಡಾಗ ರಾಂಗ್ ಆಗೋಯ್ತು. ಅವ್ನ ಮೇಸ್ತ್ರಿ ಹೇಳೋದೇನಂದ್ರೆ ಇಲ್ಲಿಂದ ಇಲ್ಲಿಗೆ ತಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ತಗೊಳ್ಳಿ ಅಂತಾರೆ. ನಾನು ಹೇಳೋದು ಇಷ್ಟೇ, ನಮ್ದು ಸೈಟು ಬೆಳೆದಿರಬಾರ್ದು, ಮನೇನೂ ಬೆಳಿಬಾರ್ದು, ಈಕ್ವಲ್ ಇರಬೇಕು. ನೆನ್ನೆ ನಾನೊಂದು ಸಿಟಿಯಲ್ಲಿ ಒಂದು ವಿಸಿಟಿಂಗ್ ಹೋಗಿದ್ದೆ. ಹೌದು, ಯಾವ ರೀತಿ ಆಗಿತ್ತಂದ್ರೆ ನೋಡ್ರಿ, ಇದು ಆಚೆ ಸಜ್ಜೆ ಅಂತ ತಿಳ್ಕೊಳ್ಳೋಣ, ಇದು ನಾರ್ತ್ಗೆ. ಇಲ್ಲಿ ಟೈಲ್ಸ್ ಹಾಕಿರ್ತಾರಲ್ವಾ ನೋಡ್ರಿ, ಇದು 1 ಟೈಲ್ಸು, 2 ಟೈಲ್ಸ್ ಇರುತ್ತೆ. ಇದನ್ನ ಅಬ್ಸರ್ವ್ ಮಾಡ್ಕೊಬೇಕು, 3 ಟೈಲ್ಸ್ ಇರುತ್ತೆ. ಓಕೆನಾ? ಮನೆಯಿಂದ ಉತ್ತರದ ಕಾಂಪೌಂಡ್ಗೆ 3 ಟೈಲ್ಸೋ, 10 ಟೈಲ್ಸೋ, 20 ಟೈಲ್ಸೋ ಇರುತ್ತೆ ಅಂತ ಇಟ್ಕೊಳ್ಳಿ. ಅದೇ ನಮ್ಗೆ ಇಲ್ಲಿ ಹೋದಾಗ ಏನಾಗ್ಬಿಡುತ್ತೆ, 1, 2, 2.5 ಟೈಲ್ಸ್ ಇರ್ತದೆ. ಇದು ಹೋಗ್ತಾ ಹೋಗ್ತಾ ಆಚೆ ಹೋಗಿರುತ್ತೆ, ಇದು ಬರ್ತಾ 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 ಹಿಂಗೆ ಒಳಗಡೆ ಬಂದ್ಬಿಡ್ತದೆ. ನಾವು ಕಂಡುಹಿಡಿಬೇಕಾದ್ರೆ ಅದೇ ಟೈಲ್ಸ್ ಲೆಕ್ಕ ಹಾಕ್ಬೇಕು, ಅವಾಗ ನಮ್ಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಕ್ಬಿಡ್ತದೆ. ಇಲ್ಲಿ 20 ಟೈಲ್ಸ್ ಇದೆ ಅಂತ ಇಟ್ಕೊಳ್ಳಿ, ಇಲ್ಲಿ ಬರ್ತಾ ಬರ್ತಾ 19 ಟೈಲ್ಸ್ ಇರ್ತವೆ. ಇನ್ನೂ ಇಲ್ಲಿ ಹೋಗ್ತಾ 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 18 ಆಗೋಗ್ತದೆ. ಅವಾಗ ಏನಾಗ್ತದೆ, ವಾಯುವ್ಯ ಉತ್ತರಕ್ಕೆ ಬೆಳೀತು. ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ಸಾಲ ಮಾಡಿಸ್ತದೆ. ನಮ್ಮ ಯಜಮಾನರು ದುಡಿತಾ ಇಲ್ಲ, ನಮ್ಮ ಮಕ್ಕಳು ದುಡಿತಾ ಇಲ್ಲ ಅನ್ನೋದಲ್ಲ. ಫಸ್ಟ್ ನೀವು ನಿಮ್ಮ ಮನೇನ ವಾಸ್ತು ಪ್ರಕಾರ ಕಟ್ಕೊಬೇಕು, ಅವಾಗ ಅವ್ರು ದುಡಿಯೋದು. ಇಲ್ಲಿ ಯಾವಾಗ ಇಲ್ಲಿ ತಪ್ಪಾಗುತ್ತೆ, ಈ ಮನೆ ಅವ್ರ ಕೈಯಲ್ಲಿ ದುಡಿಯಕ್ ಬಿಡಲ್ಲ, ಅವ್ರ ಮೈಂಡನ್ನ ಬ್ಲಾಕ್ ಮಾಡಿಸುತ್ತೆ, ಅವ್ರ ಕೈಯಲ್ಲೇ ಸಾಲ ಮಾಡಿಸುತ್ತೆ. ಹಾಗಾಗಿ ನಿಮ್ಮ ಮನೆಗಳನ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ಳಿ. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ಉತ್ತರಕ್ಕೆ ಪೂರ್ವಕ್ಕೆ ಖಾಲಿ ಜಾಗ ಬಿಟ್ಕೊಳ್ಳಿ, ಗಾಳಿ ಬೆಳಕು ಜಾಸ್ತಿ ಬರಲಿ ಅಂತ. ಗಂಡ ಹೆಂಡತಿ ಇಬ್ರು ಮಕ್ಳು ಇರ್ತಾರೆ, 5 ರೂಮ್ ಕಟ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮೂರು ಜನಕ್ಕೆ 3 ಸಾಕಲ್ವಾ? ಇನ್ನೊಂದು ಎಕ್ಸ್ಟ್ರಾ ತಗೊಳ್ಳಿ ಬೇಕಾದ್ರೆ. ಸುಮ್ಮನೆ ದೊಡ್ಡದಾಗಿ ಕಟ್ಟೋದು, ಎಲ್ಲ ಖಾಲಿ ಬಿಡೋದು, ಅದ್ರಲ್ಲಿ ನೆಗೆಟಿವ್ ಸೇರೋದು ಯಾಕೆ ಬೇಕು? ನಿಮ್ಗೆ ಎಷ್ಟು ಬೇಕೋ ಅಷ್ಟೇ. ಸಾಲ ಮಾಡಿ ಆದಷ್ಟು ಮನೆಗಳನ್ನ ಕಟ್ಟೋದನ್ನ ಅವಾಯ್ಡ್ ಮಾಡಿ. ನಮ್ಮ ಹತ್ರ ಇರೋ ದುಡ್ಡು ಆಮೇಲೆ ಬೇಕಾದ್ರೆ ಲೋನ್ಗೆ ಹೋಗಿ. ಸ್ಟಾರ್ಟಿಂಗಿಂದನೇ ಸಿಕ್ಕಿದವ್ರ ಹತ್ರ ಹ್ಯಾಂಡ್ ಲೋನ್ ಮಾಡಬೇಡಿ, ನಾಳೆ ದಿನ ಆ ಮನೆ ಉಳಿಸ್ಕೊಳಕ್ಕೂ ಆಗಲ್ಲ ನಮ್ಮಿಂದ. ಇದು ಇನ್ನೂ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಮುಂದಿನ ವಿಡಿಯೋದಲ್ಲಿ ಇದನ್ನ ಈಗ ಕಂಟಿನ್ಯೂ ಮಾಡ್ತೀನಿ. ನೀವು ಇಷ್ಟೇ ಮಾಡ್ಬೇಕಾಗಿರೋದು, ಯಾರ್ಯಾರು ದಕ್ಷಿಣಕ್ಕೆ ಇಳಿತಾರೆ, ಯಾರ್ಯಾರು ಉತ್ತರಕ್ಕೆ ಹತ್ತಾರೆ, ಅವ್ರು ನೀವು ನಮ್ಮೂರಲ್ಲೇ ಇರ್ತಾರೆ, ನಮ್ಮ ರಿಲೇಟಿವಲ್ಲೇ ಇರ್ತಾರೆ, ನಮ್ಮ ಸ್ನೇಹಿತರಾಗಿರ್ತಾರೆ. ತುಂಬ ದೊಡ್ಡ ಸಾಹುಕಾರ ಅಂತ ನಾವು ತಿಳ್ಕೊಂತೀವಿ. ಹೌದು, ದೊಡ್ಡ ಸಾಹುಕಾರ ಇಲ್ಲ ಅಂತಲ್ಲ, ಆದರೆ ಅವ್ರು ಬಂಗಾರ ಒಡವೆ ಅಡ ಇಟ್ಟಿರ್ತಾರೆ. ಏನಕ್ಕೆ? ನಾವಿರೋ ಜಾಗ ಬಲ ಇರೋದಿಲ್ಲ. ನಾವಿರೋ ಜಾಗ ಪಾಪ ಸೈಡ್ ಚೆನ್ನಾಗಿರುತ್ತೆ, ನಾವು ಕಟ್ಟೋವಾಗ ನಮ್ಗೆ ಹೆಂಗ್ ಬೇಕೋ ಹಂಗೆ ಕಟ್ಟಕ್ಕೆ ಹೋಗ್ತೀರಿ. ಅನುಕೂಲ ನಮ್ಗೆ ಈಸಿ ಆಗ್ಬೇಕೆಲ್ಲ, ಎಲ್ಲ ಕೈ ತುದಿಯಲ್ಲೇ ಇರಬೇಕು, ಆ ಥರ ಮಾಡ್ಕೊಂತೀರಿ. ಮಾಡಬೇಡಿ. ಮುಂಚೆ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅದನ್ನ ನೋಡಿ ಬಳಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈಗ ತುಂಬ ಜನ ಗಂಡು ಮಕ್ಳು ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಗಂಡು ಮಕ್ಳಿಗೆ ಯಾವ ರೀತಿ ಮದುವೆ ಸೆಟ್ ಆಗ್ತಾ ಇಲ್ವೋ ಅದೇ ರೀತಿ ಹೆಣ್ಮಕ್ಳಿಗೂ ಸೆಟ್ ಆಗ್ತಾ ಇಲ್ಲ. ಏನಕ್ಕೆ? ನೀವು ನಿಮ್ಮ ಮನೆ ದೋಷ ಮಾಡ್ಕೊಂಡಿರ್ತೀರಾ. ನಮ್ಮ ಮನೆ ಮಕ್ಳು ದುಡಿಯಲ್ಲ ಸರ್, ದುಡಿಯಲ್ಲ, ನಾವು ಉತ್ತಮರು ಸರ್, ನಮ್ಮ ಮಕ್ಳು ನೋಡಿದ್ರೆ ಹಿಂಗೆ ಅವ್ರೆ ಅಂತ ಕೆಲವ್ರು ಹೇಳ್ತಾರೆ. ನಾನು ನಿನ್ನೆ ಒಂದು ಹತ್ರ ಹೋಗಿದ್ದೆ, ಅವ್ರು ಹೇಳ್ತಿದ್ರು, ಸರ್ ನನ್ನ ಮಗ ನನ್ನ ಫೋನ್ ಪೇಯಿಂದ ಅವ್ರ ಫ್ರೆಂಡ್ಸ್ಗಳು ಕಳ್ಸ್ಕೊಂಡಿದ್ದಾನೆ, ನಾನು ನೋಡ್ಕೊಂಡೇ ಇಲ್ಲ, 60,000 ಕಳ್ಸ್ಕೊಂಡಿದ್ದಾನೆ, 5-5 ಸಾವಿರ ಒಂದೊಂದ್ಸರಿ. ನಾನು ಬಿಸ್ನೆಸ್ ಮಾಡೋನು, ನಾನೇ ಅಬ್ಸರ್ವ್ ಮಾಡಲಿಲ್ಲ, ನನ್ನ ಮಗನೇ ನನ್ನ ಹತ್ರ ದುಡ್ಡು ಕದೀತಾ ಇದ್ದಾನೆ ಅಂತ ಹೇಳ್ತಾರೆ. ಏನು ಮಾಡೋದು? ಅವ್ರ ಮಿಸ್ಸಸ್ ಮಾತಾಡೋಕೆ ಬಂದ್ರೆ ಅವ್ರು ಹೇಳ್ತಿದ್ರು, ನೀನು ಸುಮ್ಮನೆ ಇರಮ್ಮ, ಅವ್ರು ಹೇಳ್ತಾ ಇರೋದು ಪಿನ್ ಟು ಪಿನ್ ಕರೆಕ್ಟ್ ಇದೆ, ನನ್ನ ಕಷ್ಟ ನಿನ್ನ ಹತ್ರ ಹೇಳ್ಕೊಳಕ್ಕಾಗಲ್ಲ, ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೊಂಬಿಡು ಅಂತ ಹೇಳ್ತಿದ್ರು. ಇದಕ್ಕೆಲ್ಲ ಏನು ದೋಷ ಆಗ್ತದೆ, ನಮ್ಮನೆ ಯಾವ ರೀತಿ ಇದ್ರೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ. ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಶೇರ್ ಮಾಡಿ. ಅವ್ರು ತುಂಬ ಚೆನ್ನಾಗಾದರೆ ಅದರಲ್ಲಿ 100% ನನಗೆ ರಿಸಲ್ಟ್ ಬಂದಾಗ ಭಗವಂತ 50% ನಾನು ಕೊಡೋದಲ್ಲ, ಭಗವಂತನೇ ನಿಮ್ಗೆ ಕೊಟ್ಬಿಡ್ತಾನೆ. ನಿಮ್ಗೆ ಕೊಟ್ಟಿದ್ದಾದಮೇಲೆ ಇನ್ನು 50% ನನಗೆ ಕೊಡೋದು. ಹಾಗಾಗಿ ಎಲ್ಲರಿಗೂ ಚೆನ್ನಾಗಿರಬೇಕು. ನಮ್ಮ ಹತ್ರ ಯಾರು ಮಾತಾಡಲ್ಲ ನೋಡಿ, ಅವ್ರು ಕಳಿಸಿ ಫಸ್ಟು. ಅವ್ರು ಚೆನ್ನಾಗಾದರೆ ನಾವು ಕಳಿಸ್ತಿದ್ದಂಗೆ ಅವ್ರಿಗೆ ಒಂಥರ ಆಗ್ಬಿಡ್ತದೆ, ಎಂಥ ವ್ಯಕ್ತಿನ ಕಳ್ಕೊಂಬಿಟ್ಟಿದ್ನಪ್ಪ ನಾನು, ನೋಡಿ ಇಷ್ಟಿನಿಂದ ನಾನು ಮಾತಾಡ್ತಾ ಇರಲಿಲ್ಲ ಅಂತ. ಹಾಗಾಗಿ ಎಲ್ಲರೂ ಚೆನ್ನಾಗಿದ್ದಾಗ ನಮ್ಮ ದೇಶ ಚೆನ್ನಾಗಿರುತ್ತೆ, ನಮ್ಮ ದೇಶ ಚೆನ್ನಾಗಿದ್ರೆ ನಮ್ಮ ಪ್ರಪಂಚ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಗೆ ಏನು ಅನ್ಸುತ್ತೆ ಅದೊಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಈ ಒಡವೆ ಅಡ ಇಕ್ಕೋದ್ರ ಬಗ್ಗೆ ಇನ್ನೇನಾದರೂ ನಿಮ್ಗೆ ಮಾಹಿತಿ ಬೇಕಾದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡೋ ಅಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ, ಈಗ ನಾನಿಲ್ಲಿ ಉತ್ತರಕ್ಕೆ ಹತ್ಬಾರ್ದು ದಕ್ಷಿಣಕ್ಕೆ ಇಳಿಬಾರ್ದು ಅಂತ ಹೇಳಿರ್ತೀನಿ, ನೋಡಿರ್ತೀರಾ, ಮತ್ತೆ ಫೋನ್ ಮಾಡ್ತೀರಾ, ಸರ್ ದಕ್ಷಿಣಕ್ಕೆ ಇಳಿತಾ ಇದ್ದೀನಿ ಏನು ಮಾಡೋದು ಸರ್, ನಾನು ಹೇಳಿದ್ದ ನಿಮ್ಗೆ ಮಾಡ್ಕೊಳೋದಕ್ಕೆ, ನೀವು ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು ನನ್ನ ತಲೆ ಮೇಲೆ ಹಾಕಿದ್ರೆ ನಾನು ಏನು ಮಾಡೋದು? ಪೂರ್ತಿ ವಿಡಿಯೋನ ನೋಡ್ಬಿಟ್ಟು ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸರಿ ನೋಡಿ, ಆಗಲಿಲ್ಲ ಅಂದರೆ ಕರೆಸ್ಕೊಳ್ಳಿ. ಫೋನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ, ನಾನು ಅದರಲ್ಲೇ ಇರ್ತದೆ ಉತ್ತರ, ನೀವು ನೋಡಲ್ಲ, ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ, ಏನು ಮಾಡೋದು ನಾನು? ಈಗ ಇನ್ನು ಕೆಲವ್ರು ಹೇಳ್ತಾರೆ, ಸರ್ ಉತ್ತರ ಬ್ಲಾಕ್ ಆಗಿಬಿಟ್ಟಿದೆ ಏನು ಮಾಡೋದು ಸರ್ ಅಂತಾರೆ. ಉತ್ತರದಿಂದ ಗಾಳಿ ಬೆಳಕು ಬರುತ್ತರ, ನಾವು ಬಿಟ್ಕೊಬೇಕು. ಅವ್ರು ಹೇಳ್ತಾರೆ ಸರ್ ಪಕ್ಕದಲ್ಲಿ ಮನೆ ಇದೆ ಅಂತ, ಅವ್ರ ಮನೆ ನಾವು ನಮ್ಮ ಕಡೆ ಜಾಗ ಬಿಡಿ ಅಂತ ಅವ್ರಿಗೆ ಹೇಳೋಕ್ಕಾಗಲ್ಲ, ನಾವು ಜಾಗ ಬಿಟ್ಕೊಬೇಕು, ನಾವು ಮನೆ ದೊಡ್ಡದಾಗಬೇಕು ಅಂತಲ್ಲ. ಅರ್ಥ ಮಾಡ್ಕೊಳ್ಳಿ, ನೀವು ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಆಮೇಲೆ ಸರ್ ಏನು ಹೊಡಿಬಾರ್ದು. ಈಗ ಒಂದು ಉತ್ತರದಿಂದ ಗಾಳಿ ಬೆಳಕು ಬರಬೇಕು, ಇಲ್ಲಿ ಬ್ಲಾಕ್ ಮಾಡ್ಬಿಟ್ಟಿದ್ದೀರಾ ಅಂದ್ರೆ ಉತ್ತರದಿಂದ ಗಾಳಿ ಬೆಳಕು ಸರ್ ಪಕ್ಕದಲ್ಲಿ ಮನೆ ಇದೆ, ಅವ್ರ ಮನೆ ಟಚ್ ಮಾಡಿ ಕಟ್ಟಿರೋದು ಫಸ್ಟ್ ನಿಮ್ಮ ತಪ್ಪು, ಅದಕ್ಕೆ ಭಗವಂತ ನಿಮ್ಗೆ ಇವಾಗ ಫೈನ್ ಆಗ್ತಾ ಇದ್ದಾನೆ, ಆ ಫೈನ್ ಇವಾಗ ನೀವು ಕಟ್ಟಬೇಕು. ನಿಮ್ಮ ಮನೆ ಹೆಂಗಿರುತ್ತೆ ನಿಮ್ಮ ಜೀವನ ಹಂಗಿರುತ್ತೆ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನೋಡಿ, ನೀವು ಫಸ್ಟ್ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಬೇರೆ ಯಾವುದೇ ಸಬ್ಜೆಕ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ವಾಸ್ತು ಬಗ್ಗೆ ಮಾತ್ರ. ಈ ವಾಸ್ತು ಅನ್ನೋದನ್ನ ಯಂತ್ರ ತಂತ್ರ ಮಂತ್ರದಿಂದ ನಾವು ಸರಿಪಡಿಸ್ಕೊಳಕ್ಕಾಗಲ್ಲ. ಇಲ್ಲೊಂದು ಬಾಗಿಲು ನೋಡಿ, ಉತ್ತರ ಬ್ಲಾಕ್ ಆಗಿದೆ, ನನ್ಗೆ ವಿಂಡೋ ಬೇಕು ಅಂದ್ರೆ ಬೇಕೇ ಬೇಕು, ಆಗಿದ್ರೆ ಮಾತ್ರ ಕರ್ಸ್ಕೊಳ್ಳಿ. ಸರ್ ನಾನು ಹೊಡೆಯೋಕ್ಕಾಗಲ್ಲ ಸರ್ ಅಂದ್ರೆ ನೀವು ಹೆಂಗಿದ್ದೀರೋ ನಿಮ್ಮ ಮಕ್ಕಳು ಇನ್ನೂ ಇನ್ನೂ ಡೌನ್ ಆಗ್ತಾ ಹೋಗ್ತಾರೆ. ನಾನು ಎಲ್ಲರಿಗೂ ಹೇಳ್ತೀನಿ, ನಾವು ಈಗ ಚೆನ್ನಾಗಿರೋದ್ರಲ್ಲೇ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಮನೆ ಮಾಡಿಕೊಟ್ಟು ಹೋಗೋಣ. ಹಾಗಾಗಿ ನಾವು ಒಂದು ಒಳ್ಳೆ ಮನೆ ಮಾಡಿಕೊಟ್ರೆ ಅವ್ರಿಗೆ ತುಂಬ ಚೆನ್ನಾಗಿರ್ತಾರೆ. ನಾವು ಮನೆನೇ ಸರಿ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಮಾಡಿಕ್ಕಿರೋದೆಲ್ಲ ಅವ್ರು ಕಳೆದ್ಬಿಟ್ಟು ಹೋಗ್ತಾ ಇರ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿರೋ ಮನೆಗಳನ್ನ ಕಟ್ಕೊಳ್ಳಿ, ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.